Moon Star Land Developers ಮತ್ತು ಬಿಲ್ಡರ್ಸ್, ಕೆಆರ್ ಬಡಾವಣೆ, ಚಿಂತಾಮಣಿ. ಶಿಡ್ಲಘಟ್ಟ ಚಿಂತಾಮಣಿ ಮುಖ್ಯ ರಸ್ತೆಯ ವೈ ಹುಣಸೇನಹಳ್ಳಿ ಗೇಟ್ನಲ್ಲಿ ಅಭಿವೃದ್ಧಿಪಡಿಸಲಾಗುತ್ತಿರುವ ಸಿಂಗಾಪುರ ಲೇಔಟ್ನಲ್ಲಿ ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ, ಗ್ರಾಮ ಪಂಚಾಯಿತಿ ಇ ಸ್ವತ್ತು ಖಾತೆ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನಾ ಇಲಾಖೆಯಿಂದ ಅನುಮೋದಿತ ನಿವೇಶನಗಳು ದೊರೆಯಲಿವೆ. ನಮ್ಮ ಸಿಂಗಾಪುರ ಲೇಔಟ್ನಲ್ಲಿ ಗೇಟೆಡ್ ಸಮುದಾಯ ಪ್ರವೇಶ ಕಮಾನು, ಸಿಸಿ ರಸ್ತೆ, ಮಳೆ ನೀರು ಹರಿಯುವ ಚರಂಡಿ, ಒಳಚರಂಡಿ ವ್ಯವಸ್ಥೆ, ರಸ್ತೆಯ ಅಡಿಯಲ್ಲಿ ಎಲೆಕ್ಟ್ರಿಕಲ್ ಕೇಬಲ್, ನೀರಿನ ಸೌಲಭ್ಯ, ಬೀದಿ ದೀಪಗಳು, ಉದ್ಯಾನವನ, ವಾಕಿಂಗ್ ಪಾತ್, ಮಕ್ಕಳ ಆಟದ ಮೈದಾನ, ಹೊರಾಂಗಣದ ಸುತ್ತ ಕಾಂಪೌಂಡ್ ಗೋಡೆ, ಒಳಚರಂಡಿ ಸಂಸ್ಕರಣಾ ಟ್ಯಾಂಕ್, ಪಾದಚಾರಿ ಮಾರ್ಗ, ಮಳೆ ನೀರು ಕೊಯ್ಲು ಸೌಲಭ್ಯ, ಬ್ಯಾಂಕಿನ ಸಾಲ ಸೌಲಭ್ಯ, ಅಲಂಕಾರಿಕ ಗಿಡಗಳು ಸೇರಿದಂತೆ ಎಲ್ಲ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿರುವ ಹಚ್ಚ ಹಸಿರಿನ ಬಡಾವಣೆಯಲ್ಲಿ ನಿಮ್ಮ ಕನಸಿನ ಮನೆಯನ್ನು ನಿರ್ಮಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ Moon Star Land Developers and Builders, K R ಬಡಾವಣೆ, ಚಿಂತಾಮಣಿ. ದೇಶದ ಬೆಳಕು ಬುದ್ಧ ಎಂಬುದು ಎಲ್ಲರಿಗೂ ಗೊತ್ತಿರುವ ವಿಷಯ. ಎಲ್ಲ ಧರ್ಮಗಳನ್ನು ವಿಶ್ಲೇಷಣೆ ಮಾಡಿದಾಗ ಬೌದ್ಧ ಧರ್ಮ ಧಮ್ಮವಾಗಿ ಕಾಣಿಸುತ್ತದೆ. ಧರ್ಮಕ್ಕೂ ಧಮ್ಮಕ್ಕೂ ಬಹಳಷ್ಟು ವ್ಯತ್ಯಾಸವಿದೆ ಎಂದು ಕರ್ನಾಟಕ ಜಾನಪದ ಅಕಾಡೆಮಿ ಅಧ್ಯಕ್ಷ ಗೊಲ್ಲಳ್ಳಿ ಶಿವಪ್ರಸಾದ್ರವರು ತಿಳಿಸಿದರು. ಬುದ್ಧ ಜಯಂತಿ ಅಂಗವಾಗಿ ಚಿಂತಾಮಣಿ ನಗರದ ಸರ್ಕಾರಿ ನೌಕರರ ಭವನದಲ್ಲಿ ದಲಿತ ಸಂಘರ್ಷ ಸಮಿತಿಯಿಂದ ಬುದ್ಧ ಜಯಂತಿ ಹುಣ್ಣಿಮೆ ಹಾಡು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಹಿರಿಯ ದಲಿತ ಮುಖಂಡರಾದ ಗಡ್ಡಂ ಎನ್ ವೆಂಕಟೇಶ್, ಪಿ ವಿ ನಾಗಪ್ಪ, ಉಪಾಸಕ ಡಾಕ್ಟರ್ ರಾಜೇಂದ್ರ ಹಾಗೂ ಕರ್ನಾಟಕ ಜಾನಪದ ಅಕಾಡೆಮಿ ಅಧ್ಯಕ್ಷ ಗೊಲ್ಲಳ್ಳಿ ಶಿವಪ್ರಸಾದ್ ಮತ್ತಿತರರು ಪಾಲ್ಗೊಂಡು ಬುದ್ಧನ ಪ್ರತಿಮೆಗೆ ವಿಶೇಷ ಪೂಜೆಗಳನ್ನು ಸಲ್ಲಿಸಿ ಪುಷ್ಪ ನಮನವನ್ನು ಸಲ್ಲಿಸಿದರು. ಈ ವೇಳೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಗೊಲ್ಲಳ್ಳಿ ಶಿವಪ್ರಸಾದ್ರವರು ಮಾತನಾಡಿ, ಆಸೆಯೇ ದುಃಖಕ್ಕೆ ಮೂಲ ಎಂದು ಜಗತ್ತಿಗೆ ಸಾರಿದವರು ಬುದ್ಧ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಾವು ಯಾವ ಧರ್ಮಕ್ಕೆ ಹೋಗಬೇಕೆಂದು ಹುಡುಕುತ್ತಿದ್ದ ವೇಳೆ ಒಂದು ಧರ್ಮ ಹೇಳುತ್ತೆ, ನಾನು ದೇವದೂತ, ನಾನೇ ಅಂತಿಮ ಅಂತ. ಮತ್ತೊಂದು ಧರ್ಮ ಹೇಳುತ್ತೆ, ದೇವಪುತ್ರ ನಾನೇ, ನಾನೇ ಅಂತಿಮ ಅಂತ. ಆದರೆ ಬುದ್ಧ ಎಲ್ಲೂ ಕೂಡ ನಾನೇ ಅಂತಿಮ ಅಂತ ಹೇಳಿಲ್ಲ. ಅಲ್ಲಿ ಪ್ರಜಾಪ್ರಭುತ್ವ ಬದುಕಿದೆ ಎಂದು ತಿಳಿದು ಅಂಬೇಡ್ಕರ್ ಅವರು ಬೌದ್ಧ ಧರ್ಮವನ್ನು ಅಪ್ಪಿಕೊಳ್ಳುತ್ತಾರೆ ಎಂದ ಅವರು, ಬುದ್ಧ ಜಗತ್ತಿಗೆ ಬೆಳಕನ್ನು ಕೊಡುತ್ತಿದ್ದು, ಬುದ್ಧನ ಬದುಕು ಸಮಾಜಕ್ಕೆ ಅತಿ ಮುಖ್ಯವಾಗಿದ್ದು, ಜಗತ್ತಿಗೆ ಬೆಳಕನ್ನು ನೀಡುತ್ತಿರುವ ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತ, ಆದರ್ಶ ಗುಣಗಳನ್ನು ಇಂದಿನ ಜನತೆ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅವರ ಹಾದಿಯಲ್ಲೇ ನಡೆಯಬೇಕೆಂದರು.
ಈ ಸಂದರ್ಭದಲ್ಲಿ ಉಪಾಸಕ ಡಾಕ್ಟರ್ ರಾಜೇಂದ್ರ, ದಲಿತ ಮುಖಂಡರಾದ N Venkatesh, P V Nagappa, C G Gangappa, Kolar Ravi, C V Munivenkatappa, Gollahalli Srirangappa, ಜಾನಪದ ಕಲಾವಿದ ಮುನ್ರೆಡ್ಡಿ, ವೆಂಕಟರಮ್ಮ, ಕಲಾವಿದ ಹರೀಶ್, ಉಪನ್ಯಾಸಕ ರವಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಎಸ್ಎನ್ಆರ್ ಅಕಾಡೆಮಿ ಶಾಲೆ, ವಾರ್ಡ್ ನಂಬರ್ ಎರಡು, ಆಶ್ರಯ ಬಡಾವಣೆ, ಚಿಂತಾಮಣಿ. ಹತ್ತನೇ ತರಗತಿ ಪರೀಕ್ಷೆಯಲ್ಲಿ ಚಿಂತಾಮಣಿಯ ಎಸ್ಎನ್ಆರ್ ಅಕಾಡೆಮಿಯ ಶಾಲೆಯ ವಿದ್ಯಾರ್ಥಿ ಕುಶಾಲ್ ರವರು ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತು ಅಂಕ ಪಡೆದು ತಾಲೂಕಿಗೆ ಟಾಪರ್, ಜಿಲ್ಲೆಗೆ ಮೂರನೇ ಟಾಪರ್ ಹಾಗೂ ರಾಜ್ಯಕ್ಕೆ ಆರನೇ ರ್ಯಾಂಕ್ ಪಡೆದಿರುವ ಎಸ್ಎನ್ಆರ್ ಅಕಾಡೆಮಿ ಶಾಲೆಗೆ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ನರ್ಸರಿಯಿಂದ ಹತ್ತನೇ ತರಗತಿಯವರೆಗೂ ದಾಖಲಾತಿಗಳು ಪ್ರಾರಂಭವಾಗಿವೆ. ಇಂದೇ ಸಂಪರ್ಕಿಸಿ ಎಸ್ಎನ್ಆರ್ ಅಕಾಡೆಮಿ ಶಾಲೆ, ವಾರ್ಡ್ ನಂಬರ್ ಎರಡು, ಆಶ್ರಯ ಬಡಾವಣೆ, ಚಿಂತಾಮಣಿ.
Hey guys, welcome to S N R Academy.
Hey guys,
This is Madhurima.
this is Mokshita and we'll be your two guides for today.
And we'll be your two guys for today. So let's move on.
So let's move on. Welcome to S N R A.
Imagine a school that can educate you from all the levels, preschool all the way to the senior high school.
The preschool department is committed to provide a happy and stimulating environment for students for holistic development.
Education is not the preparation of life. Education itself is the life. Here S N R A, we started in the year in two thousand seventeen. Our main motto is to give the world-class education the rural area, the suburban area like our Chintamani. Here at S N R A, we are following the Finland-based education system. So Finland-based education system is considered to be as the world best education system. It is activity-based. The children are taught on the activities along their curricular. The teachers also trained with the activities and they are child-friendly. Here we are creating the stress-free environment for the children. We are following this education along with the co-curricular activities like karate, dance, yoga and skatings and classical dance also.
ಮಾಡ್ತಾ ಇದ್ದೀವಿ. ದೇಶದ ಬೆಳಕು ಬುದ್ಧ ಅಂತಕ್ಕಂಥದ್ದು ಜಗತ್ತಿಗೆ ಗೊತ್ತಿರ್ತಕ್ಕಂಥ ವಿಚಾರ. ಈ ಎಲ್ಲ ಧರ್ಮಗಳನ್ನ ವಿಶ್ಲೇಷಣೆ ಮಾಡಿದಾಗ ಬೌದ್ಧ ಧರ್ಮ ಅದು ಧರ್ಮವಾಗಿರೋದಿಲ್ಲ, ಧಮ್ಮವಾಗಿ ಕಾಣಿಸ್ಕೊಳ್ಳುತ್ತೆ. ಧರ್ಮಕ್ಕೂ ಧಮ್ಮಕ್ಕೂ ಬಹಳಷ್ಟು ವ್ಯತ್ಯಾಸ ಇದೆ. ಅದಕ್ಕಾಗಿ ಬುದ್ಧ ಧರ್ಮ ಅಂತ ಕರೆಯೋದಿಲ್ಲ, ಧಮ್ಮ ಅಂತ ಕರೀತಾರೆ ಜೀವನ ಕ್ರಮವನ್ನು. ಬುದ್ಧ ಆಸೆಗೆ ದುಃಖದ ಮೂಲ ಅಂತ ಜಗತ್ತಿಗೆ ಸಾರಿದನು. ಸಾಹೇಬ್ರು ಹೇಳ್ತಿದ್ರು, ಕಾರ್ಯಕಾರಣ ಪರಿಣಾಮಗಳು ಅಂತಕ್ಕಂಥ, ಯಾವ ಕಾರ್ಯ ಅದಕ್ಕೆ ಕಾರಣ ಏನು, ಅದರಿಂದ ಪರಿಣಾಮ ಏನಾಗುತ್ತೆ ಅಂತಕ್ಕಂಥ ಸತ್ಯವನ್ನ ಜಗತ್ತು ದರ್ಶಿಸಿದ್ದು ಭಗವಾನ್ ಬುದ್ಧ. ಬಾಬಾ ಸಾಹೇಬರು ಹುಡುಕ್ತಾರೆ, ನಾನು ಎಲ್ಲಿ ಹೋಗ್ಬೇಕು ಅಂತ. ಒಂದು ಧರ್ಮದ ಹೇಳುತ್ತೆ ಅಲ್ಲಿರ್ತಕ್ಕಂಥ ಪ್ರವಾದಿ, ನಾನು ದೇವದೂತ, ನಾನೇ ಅಂತಿಮ. ಮತ್ತೊಂದು ಧರ್ಮವನ್ನು ನೋಡ್ತಾರೆ, ಅಲ್ಲಿ ಧರ್ಮ ಹೇಳ್ತದೆ ದೇವಪುತ್ರ ನಾನೇ ಅಂತಿಮ. ಆದರೆ ಬುದ್ಧ ಎಲ್ಲೂ ಕೂಡ ನಾನು ಅಂತಿಮ ಅಂತಕ್ಕಂಥ ಮಾತನ್ನು ಹೇಳೋದಿಲ್ಲ. ಸೊ ಅಲ್ಲೇನೆ ಪ್ರಜಾಪ್ರಭುತ್ವ ಬದುಕಿದೆ ಮತ್ತು ಹುಟ್ಟಿದೆ ಅಂತಕ್ಕಂಥದ್ದನ್ನ ಅಂಬೇಡ್ಕರ್ ಅವರು ತಿಳ್ಕೊಳ್ತಾರೆ. ಮಧ್ಯಮ ಮಾರ್ಗಿ ಎರಡು ಅತಿಗಳನ್ನ, ಎರಡು ಮಿತಿಗಳನ್ನ ಬಹಳ ಸಲೀಸಾಗಿ ಕಟ್ ಮಾಡ್ತಾರೆ. ಯಾವುದು ಅತಿ, ಯಾವುದು ಮಿತಿ. ಜೊತೆಗೆ ಅತಿರೇಕಗಳು, ಭ್ರಮೆಗಳಲ್ಲಿ ಬದುಕ್ತಕ್ಕಂಥ ಸಮಾಜವನ್ನ ಅವರು ತಿರಸ್ಕಾರ ಮಾಡ್ತಾರೆ. ಹಾಗಾಗಿ ಬುದ್ಧ ಎರಡು ಅತಿರೇಕಗಳನ್ನ ಮಧ್ಯ ಮಾರ್ಗದಲ್ಲಿ ಹುಟ್ಟತಕ್ಕಂಥ ಒಂದು ದೊಡ್ಡ ಪ್ರಯತ್ನ ಆಗುತ್ತೆ. ಅದನ್ನೇ ಬುದ್ಧನ ದಾರಿ ಅಂತ ನಾವೆಲ್ಲ ಕೂಡ ನಂಬಬಹುದು. ಬಾಬಾ ಸಾಹೇಬರು ಕೂಡ ಅದನ್ನೇ ಒಪ್ಕೊಳ್ಳೋಕೆ ಸಾಧ್ಯ. ಇಷ್ಟೆಲ್ಲ ಪ್ರಪಂಚದ ದರ್ಶನಗಳಲ್ಲಿ ಬುದ್ಧನನ್ನು ಮಾತ್ರ ಯಾಕೆ ಬಾಬಾ ಸಾಹೇಬರು ಆಯ್ಕೆ ಮಾಡಿಕೊಂಡ್ರು ಅಂತಕ್ಕಂಥದ್ದನ್ನು ಕೂಡ ನಾವು ಪ್ರಶ್ನೆ ಮಾಡ್ಕೋಬೇಕಾಗುತ್ತೆ. ಪ್ರಶ್ನೆ ಮಾಡ್ಕೊಳ್ಳೋದ್ರ ಮೂಲಕ ಅಧ್ಯಯನ ಮಾಡಿ ಬುದ್ಧನನ್ನ ಒಪ್ಕೋಬೇಕಾಗುತ್ತೆ. ಹಾಗಾಗಿ ಬುದ್ಧ ಈ ಜಗತ್ತಿನ ಬೆಳಕು. ಹಾಗಾಗಿ ಮೂರು ಬಕಾರಗಳು ಈ ಜಗತ್ತನ್ನ ಬೆಳಕು ಕೊಡ್ತವೆ. ಬುದ್ಧ, ಬಸವ, ಬಾಬಾ ಸಾಹೇಬ್, ಈ ಮೂರು ಬಕಾರಗಳು ಸಮಾಜಕ್ಕೆ ಬೆಳಕನ್ನು ಕೊಡ್ತವೆ. ಹಾಗಾಗಿ ಬುದ್ಧ ಆತನ ಬದುಕು ಸಮಾಜಕ್ಕೆ ಬಹಳಷ್ಟು ಮುಖ್ಯ. ನಾನು ಇವತ್ತು ತಾನೇ ಒಂದು ಹಾಡನ್ನ ಬಿಡುಗಡೆ ಮಾಡಿದೆ. ಆ ಅದನ್ನ ಫೇಸ್ಬುಕ್ ಅಲ್ಲಿ ನೋಡ್ಬೋದು ನೀವು. ಆ, ಮನ್ನಿಸಿ ಮತ್ತೊಮ್ಮೆ ಬಂದು ಹೋಗಬಾರದ, ಅದರ ಶೀರ್ಷಿಕೆ ಮನ್ನಿಸಿ ಮತ್ತೊಮ್ಮೆ ಬಂದು ಹೋಗಬಾರದ. ಹುಟ್ಟಿದ್ದಿಲ್ಲಿ ನೀನು ಏನೇನೋ ಕೊಡ್ಲಿಕ್ಕೆ ಹೋದೆ ಪಾಪ, ನಿನ್ನಿಂದ ಹೊರಗಟ್ಟು ಬಿಟ್ಟಿದೆ ಮಾಸ ಸಮಾಜ. ಆದ್ರೆ ನಿನ್ನ ಹೊರಗಟ್ಟಿದವರು ಇಲ್ಲಿ ನೋವುಗಳಿಂದ ಒದ್ದಾಡ್ತಿದ್ದಾರೆ, ನಿನ್ನ ಅಪ್ಪಿಕೊಂಡವರು ಒಪ್ಪಿಕೊಂಡವರು ಬಹಳ ಆನಂದವಾಗಿದ್ದಾರೆ. ಹಾಗಾಗಿ ಮತ್ತೊಮ್ಮೆ ಬಾಪ ನೀನು ಮನ್ನಿಸು ಅಂತ ನಾನು ಒಂದು ಹಾಡನ್ನು ಮಾಡಿದ್ರೆ ಇವತ್ತು ಅದು ಯೂಟ್ಯೂಬ್ ಅಲ್ಲಿ ಮತ್ತು ಫೇಸ್ಬುಕ್ ಅಲ್ಲಿ ಇದಾಗಿದೆ. ದಯವಿಟ್ಟು ಯಾರಾದರೂ ಕೇಳಿಸ್ಕೊಳ್ಳಿ ನೀವು.
ಅದರಲ್ಲೇ ನಾವು ನಮ್ಮ ಒಂದು ವಿದ್ವತ್ತನ್ನ, ನಮ್ಮ ಜ್ಞಾನವನ್ನ, ನಮ್ಮ ಪ್ರತಿಭೆಗಳನ್ನ ಅಥವಾ ನಮ್ಮ ಒಂದು ಏನೆಲ್ಲ ಅಭಿವೃದ್ಧಿಗೆ ಇದಾವೋ, ನಮ್ಮ ಆರ್ಥಿಕತೆಯನ್ನ, ನಮ್ಮ ಸಾಮಾಜಿಕ ಗೌರವವನ್ನ ಎಲ್ಲಾನು ನಾವು ಕಡಿಮೆ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಹೋಗ್ತೀವಿ. ಇದನ್ನು ಬಿಡಬೇಕಾದ್ರೆ, ನಾವು ಜಾತೀಯತೆಯನ್ನು ತೊಲಗಿಸ್ಬೇಕಾದ್ರೆ ನಾವೇನ್ ಮಾಡಬೇಕು? ಬೌದ್ಧ ಧರ್ಮವನ್ನ ಆದಷ್ಟು ನಾವು ಒಳಗೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಈ ಒಂದು ಸಂದರ್ಭದಲ್ಲಿ ನಾನು ಈ ಕಾರ್ಯಕ್ರಮ ಆಯೋ ಆಯೋಜಿಸಿದಾಗ ನಾನು ಅವ್ರ ಹತ್ರ ವಿನಂತಿಸಿದೆ, ಈ ಒಂದು ಆಯೋಜಕರ ಹತ್ರ ವಿನಂತಿಸಿದೆ. ಈಗ ನಾವ್ ಏನ್ ಮಾಡ್ತಾ ಇದೀವಿ ಅಂದ್ರೆ, ಒಂದು ಟೀಮ್ ಮಾಡ್ಕೊಂಡು, ನಮ್ಮಲ್ಲೇ ಒಂದು ಟೀಮ್ ಮಾಡ್ಕೊಂಡು ಮನೆ ಮನೆಗೂ ಬುದ್ಧನ ಬೆಳಕನ್ನ ತಗೊಂಡು ಹೋಗ್ಬೇಕು ಅಂತ ಅನ್ಕೊಂಡಿದ್ದೀವಿ. ಯಾಕಂದ್ರೆ ಬುದ್ಧನ ಆಚಾರ ವಿಚಾರಗಳು, ಬುದ್ಧನ ಬೆಳಕನ್ನ, ಬುದ್ಧನ ಒಂದು ಜ್ಞಾನವನ್ನ, ಬುದ್ಧನ ಪ್ರಸ್ತುತೆಯನ್ನು ಪ್ರಸ್ತುತತೆಯನ್ನ ನಾವು ಮನೆ ಮನೆಗೂ ತಗೊಂಡು ಹೋಗ್ಬೇಕು ಅಂತ ನಾವೊಂದು ಅನ್ಕೊಂಡಿದ್ದೀವಿ. ಒಂದು ಟೀಮ್ ವರ್ಕ್ ಅಲ್ಲಿ ಮಾಡ್ಬೇಕು ಅನ್ಕೊಂಡಿದ್ದೀವಿ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಸಿಗುತ್ತೆ ಅಂತ ನಾನು ಆಶಿಸ್ತೇನೆ.
ಬುದ್ಧನ ಧಮ್ಮ ಅದು ಮೆಡಿಸಿನ್ ಇದ್ದಂಗೆ, ಬುದ್ಧ ಒಬ್ಬ ವೈದ್ಯರಿದ್ದಂಗೆ. ಸಂಘ, ಬೌದ್ಧನ ಬಿಕ್ಕು ಸಂಘ ಇದೆಯಲ್ಲ, ಅದು ನರ್ಸಿಂಗ್ ಕೆಲಸ ಮಾಡುತ್ತೆ. ಅಂದ್ರೆ ನಿಮ್ಗೆ ಯಾವ ಮೆಡಿಸಿನ್ ಯಾವಾಗ ತಗೋಬೇಕು ಅಂತ ಹೇಳುತ್ತೆ. ಮತ್ತೆ ಪಥ್ಯ ಯಾಕೆ ಹೇಳ್ಕೊಟ್ರು? ಪಥ್ಯವೇ ಪಂಚಶೀಲ. ಆ ಪಥ್ಯವನ್ನ ಪಾಲನೆ ಮಾಡಿಲ್ಲ ಅಂದ್ರೆ ನಾವೆಲ್ಲ ನಾಪತ್ತೆ ಆಗ್ಬಿಡ್ತೀವಿ ಬೇಗ. ಅದಕ್ಕೋಸ್ಕರನೇ ಬುದ್ಧನಿಗೆ ಡಾಕ್ಟರ್ ಇದ್ದಂಗೆ ಅವ್ರ ಗೌರವನ ಕೊಡ್ತಾ ಇದ್ರಿ. ಬುದ್ಧನ ಧಮ್ಮ ಅದು ಧಮ್ಮ ಮೆಡಿಸಿನ್ ಇದ್ದಂಗೆ ಅದು ಗೌರವ ಕೊಡ್ತಾ ಇದ್ದೀರಾ. ಸಂಘ ಒಂದು ನರ್ಸಿಂಗ್ ಕೆಲಸ ಮಾಡ್ತಾ ಇದ್ರೆ ನಮ್ಗೆಲ್ಲ ಸರಿ ದಾರಿ ಕರ್ಕೊಂಡು ಹೋಗ್ತಾ ಇದ್ರೆ ಅದು ಗೌರವ ಕೊಡ್ತಾ ಇದ್ದೀರಾ. ಅಷ್ಟೇ ನಿಲ್ಲೋದಿಲ್ಲ, ನೀವು ಶೀಲವನ್ನ ಪಥ್ಯವನ್ನ ಪಾಲನೆ ಮಾಡಿ ಅಂದ್ರೆ ಶೀಲವನ್ನ, ಶೀಲೇನ ಸುಗತಿ ಮಿಯಂತಿ, ಶೀಲೇನ ಭೋಗ ಸಂಪದ, ಶೀಲೇನ ನಿಬುದ್ಧಿ ಮಿಯಂತಿ. ಶೀಲದಿಂದಲೇ ಎಲ್ಲ ಸುಖಗಳು, ಶೀಲದಿಂದಲೇ ಎಲ್ಲ ಭೋಗಗಳು, ಶೀಲದಿಂದಲೇ ನಿಮ್ಮ ನಿರ್ವಾಣ ಪ್ರಾಪ್ತಿ ಎನ್ಲೈಟನ್ಮೆಂಟ್ ಆಗುತ್ತೆ ಅಂತಕ್ಕಂಥದ್ದನ್ನ ಭಗವಾನ್ ಬುದ್ಧರು ಬೋಧನೆ ಮಾಡಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಕ್ಟೋಬರ್ ಹದಿನಾಲ್ಕನೇ ತಾರೀಕು ಇಂಥ ಮಹಾಜ್ಞಾನಿಯ ಕಡೆ ಹೋಗಿದ್ದರೆ ಸಂವಿಧಾನ ಶಿಲ್ಪಿ ಅಂದ್ರೆ ಯೋಚನೆ ಮಾಡಿ. ಒಬ್ಬ ಸಿಖ್ ಇರ್ಬೋದು, ಒಬ್ಬ ಬೌದ್ಧ ಇರ್ಬೋದು, ಒಬ್ಬ ಮುಸಲ್ಮಾನ್ ಇರ್ಬೋದು, ಒಬ್ಬ ಕ್ರಿಶ್ಚಿಯನ್ ಇರ್ಬೋದು, ಒಬ್ಬ ಜೈನ್ ಇರ್ಬೋದು, ಒಬ್ಬ ಪಾರ್ಸಿ ಇರ್ಬೋದು, ಯಾರೇ ಆಗಿರ್ಲಿ, ಎಲ್ಲರಿಗೂ ಕಬ್ಬಿನ ಜಲ್ಲೆ ತುಂಡನ್ನ ಕೊಟ್ರೆ ರುಚಿ ಒಂದೇ ಇರುತ್ತೆ, ಬೇರೆ ಬೇರೆ ಇರುತ್ತೆ ಸರ್? ಒಂದೇ ಇರುತ್ತಲ್ಲ ಮೇಡಮ್? ಹಾಗೆ ಬೇವಿನ ಎಲೆಯನ್ನು ಬೀಜ ಎಲ್ಲರಿಗೂ ರುಚಿ ಕೊಟ್ರೆ ಎಲ್ಲರಿಗೂ ಬೇರೆ ಬೇರೆ ರುಚಿ ಕೊಡುತ್ತಾ? ಒಂದೇ ರುಚಿ ಕೊಡುತ್ತೆ. ಅದೇ ರೀತಿ ಬುದ್ಧನ ಧಮ್ಮ ಅದು ಒಂದೇ ರುಚಿ. ಅವ್ರು ಯಾವುದೇ ಧರ್ಮದಿಂದ ಬರಲಿ, ಯಾವುದೇ ಜಾತಿಯಿಂದ ಬರಲಿ, ಆ ಧಮ್ಮಕ್ಕಿರೋದು ಒಂದೇ ರುಚಿ, ನಿಬ್ಬಾನ ರುಚಿ. ಅದನ್ನು ಯಾರು ಬೇಕಾದ್ರೂ ಬಂದು ಪಾಲನೆ ಮಾಡಿದ್ರೆ, ಭಗವಾನ್ ಬುದ್ಧರ ಮಾರ್ಗವನ್ನ ಸ್ಪರ್ಶಿಸಿದರೆ, ದರ್ಶಿಸಿದರೆ, ಆ ಮಾರ್ಗದಲ್ಲಿ ನಡೆದರೆ ಪ್ರತಿಯೊಬ್ಬರೂ ಸಹ ನಿಬ್ಬಾನ ಪ್ರಾಪ್ತಿಯಾಗುತ್ತೆ. ಹಾಗಾಗಿ ತಾವೆಲ್ಲರೂ ಸಹ ಲೋಕದಲ್ಲಿ ಸುಖವಾಗಿರಿ, ನಂತರವೂ ಸುಖವಾಗಿರಿ, ಅದರ ಮುಂದೆಯೂ ಸಹ ತಾವು ಸುಖವಾಗಿರಿ ಅಂತ ಹೇಳ್ತಾ ಭಗವಾನ್ ಬುದ್ಧರ ಇವತ್ತು ಬುದ್ಧ ಪೂರ್ಣಿಮೆ, ವಿಶಾಖ ಬುದ್ಧ ಪೂರ್ಣಿಮೆ ದಿವಸ ನಮ್ಮನ್ನು ಕಳಿಸಿ ಬುದ್ಧ ಧಮ್ಮ ಸಂಘ ವಂದನೆಯನ್ನ ಮಾಡಿ ನಾನು ಜಾಸ್ತಿ ಸಮಯನ ತೆಗೆದುಕೊಂಡಿದ್ದೇನೆ. ದಯವಿಟ್ಟು ತಮ್ಮೆಲ್ಲರೂ ಸಹ ನನ್ನ ಕ್ಷಮೆಯನ್ನು ಕೇಳ್ತಾ, ಯಾಕೆಂದ್ರೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಇಂಥ ಸಂದರ್ಭದಲ್ಲಿ ಹೇಳಕ್ಕೆ ಅವಕಾಶ ಸಿಗುತ್ತೆ, ಅವಾಗ ಹೇಳಬೇಕು. ತಮ್ಮ ಕಿವಿಗೆ ಹೋದ್ರೆ ಒಂದಲ್ಲ ಒಂದು ವಿಷಯ ತಮ್ಮ ಮನಸ್ಸಲ್ಲಿ ನೆಲೆಸೋದ್ರಿಂದ ಯಾವಾಗಾದ್ರೂ ನಿಮ್ಗೆ ಕಾಯುತ್ತೆ, ನಿಮ್ಗೆ ಕಾಪಾಡುತ್ತೆ. ಕೋಪ ಬಂದಾಗ ತಾಳ್ಮೆಯಿಂದ ಇರಿ ಅಂತ ಹೇಳ್ತಾ ತಮ್ಮೆಲ್ಲರೂ.
ಸಂಗಮಂ ಮಹಿಳಾ ವಿವಿಧೋದ್ದೇಶ ಮಿತವ್ಯಯ ಮತ್ತು ಸಾಲ ಸಹಕಾರ ಸಂಘ. ಸಂಗಮಂ ಭಾರತ ಸರ್ಕಾರದ ಸಹಕಾರಿ ಇಲಾಖೆಯಿಂದ ಅನುಮೋದನೆಯನ್ನ ಪಡೆಯಲಾಗಿದೆ. ಇಪ್ಪತ್ತು ವರ್ಷಗಳಿಂದ ಯಶಸ್ವಿಯುತವಾಗಿ ಕಾರ್ಯನಿರ್ವಹಿಸುತ್ತಿದೆ. ನಮ್ಮಲ್ಲಿರುವ ಸೇವೆಗಳು savings bank account, pigmy account, R D account ಹಾಗೂ ಎಫ್ಡಿ ಫಿಕ್ಸ್ಡ್ ಡಿಪಾಸಿಟ್ ಅಕೌಂಟ್. ಈ ಉಳಿತಾಯ ಖಾತೆಗಳ ಗ್ರಾಹಕರಿಗೆ I M P S service, R T G S, NEFT, mobile banking, internet banking, A T M service ಹಾಗೂ ಅತಿ ಹೆಚ್ಚಿನ ಬಡ್ಡಿ ದರವನ್ನು ನೀಡಲಾಗುವುದು. ಅದೇ ರೀತಿ ನಮ್ಮಲ್ಲಿರುವಂತಹ ವಿಶೇಷ ರೀತಿಯ ಸಾಲ ಸೌಲಭ್ಯಗಳು instantly loan, business loan, group loan ಹಾಗೂ ಪರ್ಸನಲ್ ಲೋನ್. ಸಂಗಮಂ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯಗಳನ್ನು ಒದಗಿಸುತ್ತಿದೆ. ಈ branch K S R T C bus stand ಹತ್ತಿರ, first floor, Channakeshava deluxe lodge, Chintamani. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ eight nine five one two triple nine five zero.